ಈಗ ಅವ್ರಿಗೆ ಗೊತ್ತಾಗ್ತಾ ಇಲ್ಲ. ಅವ್ರಿಗೇನ್ ಅನಿಸ್ತಾ ಇದೆ, ನಮ್ಮ ಹೊಟ್ಟೆ ಪಾಡು, ನಾವು ಡೈಲಿ ಇದ್ರಲ್ಲಿ ಐನೂರು ರೂಪಾಯಿ ದುಡಿತಿದ್ವೋ, ಸಾವಿರ ರೂಪಾಯಿ ದುಡಿತಿದ್ವೋ, ಎರಡ್ ಸಾವಿರನ ದುಡಿತಿದ್ವೋ, ನಮ್ಮ ಹೊಟ್ಟೆ ಮೇಲೆ ಹೊಡೆದ್ಬಿಟ್ರಲ್ಲ ಅಂತ. ಈಗ ಈ ಕಾರ್ಪೊರೇಟ್ ಸಂಸ್ಥೆಗಳು ಬಡವರ ಅಸಹಾಯಕ ಸ್ಥಿತಿನ ಬಂಡವಾಳ ಮಾಡ್ಕೊಂಡು ಅವ್ರುಗಳು ಬಿಸ್ನೆಸ್ ಮಾಡೋದು.
ಸರ್, ಈಗ ಬೈಕ್ ಟ್ಯಾಕ್ಸಿದು ಏನು ಸ್ಟೇಟಸ್ ಇದೆ ಸರ್ ಪ್ರೆಸೆಂಟ್?
ಸರ್, ಈಗ ಮೊನ್ನೆ ಶುಕ್ರವಾರ ಹಿಯರಿಂಗ್ ಇತ್ತು, ಆ, ಈಗ ಗುರುವಾರಕ್ಕೆ ಹೋಗಿದೆ. ಆ ನೋಡ್ಬೇಕು, ಈ ಗುರುವಾರನು ಏನಾದ್ರೂ ವಾದ ವಿವಾದ ನಡೆಯುತ್ತಾ ಅಥವಾ ಹೈಕೋರ್ಟ್ ಇಂದ ಏನಾದ್ರೂ ಜಡ್ಜ್ಮೆಂಟ್ ಬರುತ್ತಾ ಅಂತ ಎಲ್ಲರೂ ನಿರೀಕ್ಷೆಯಲ್ಲೇ ಇದೀವಿ. ಇನ್ನು ವಾದ ವಿವಾದದ ಹಂತದಲ್ಲೇ ಇದೆ. ಆ, ನೋಡ್ಬೇಕು, ಇನ್ನು ಜಡ್ಜ್ಮೆಂಟ್ ಬಂದಿಲ್ಲ. ಈಗ ಸದ್ಯದ ಮಟ್ಟಿಗೆ ಏನ್ ಹೇಳಿದೆ ಅಂದ್ರೆ, ಆ, ಜುಲೈ ಹದಿನಾರನೇ ತಾರೀಕಿಂದ ಬೈಕ್ ಟ್ಯಾಕ್ಸಿ ಅಂತ ಏನು ನೀವು ಆಪ್ ಸಂಸ್ಥೆಯವ್ರು ನಡೆಸ್ತಿದ್ದೀರಿ, ಆ ಸೇವೆನ ಸಂಪೂರ್ಣವಾಗಿ ಸ್ಥಗಿತಗೊಳಿಸ್ಬೇಕು ಅಂತ ಹೇಳಿದೆ. ಹಂಗಾಗಿ ಅವರೆಲ್ಲ ಸ್ಥಗಿತಗೊಳಿಸಿದ್ದಾರೆ. ಆ, ಏನೋ ಪಾರ್ಸಲ್ ಕೊರಿಯರ್ ಅನ್ನೋ ಹೆಸರಲ್ಲಿ ಅವ್ರ ಆಪ್ಗಳಲ್ಲಿ ಬೈಕ್ಗಳು ರನ್ ಆಗ್ತಾ ಇದಾವೆ. ಆದ್ರೆ ಟೈಮ್ಸ್ ಅದರಲ್ಲೂ ಕೂಡ ಪ್ಯಾಸೆಂಜರ್ಗಳು ತಿರುಗಾಡ್ತಿದ್ದಾರೆ ಅನ್ನೋ ಮಾಹಿತಿಗಳಿದಾವೆ. ಆದ್ರೆ ಅವ್ರು ಹೇಳೋದೇನು ಅಂದ್ರೆ, ನಾವು ಪಾರ್ಸಲ್ ಸೇವೆ ಮಾಡ್ಕೊಂಡಿದೀವಿ ಅನ್ನೋ ರೀತಿಯಲ್ಲಿ ಬಿಂಬಿಸ್ಕೊಂಡಿದ್ದಾರೆ. ನೋಡ್ಬೇಕು, ಈಗ ಹೈಕೋರ್ಟ್ ಎಷ್ಟು ಗುರುವಾರಕ್ಕೆ ಡೇಟ್ ಕೊಟ್ಟಿರೋದ್ರಿಂದ ಕಾದ್ ನೋಡ್ತಾ ಇದೀವಿ ನಾವು ಕೂಡ.
ಓಕೆ ಸರ್, ಈಗ ನಿಮ್ಮ ಪ್ರಕಾರ ಆ, ನಮ್ ಈಗ ಬೆಂಗಳೂರಿಗೆ ಯಾಕೆ ಬೈಕ್ ಟ್ಯಾಕ್ಸಿ ಬೇಡ ಅಂತೀರಾ ಬೇಡ ಅಂತೀರಾ?
ಸರ್, ಈಗ ಬೈಕ್ ಟ್ಯಾಕ್ಸಿ ಬೇಡ ಅಂತ ನಾವ್ ಹೇಳೋದಕ್ಕಿಂತ ನಮ್ಮ ಟ್ರಾನ್ಸ್ಪೋರ್ಟ್ ಏನ್ ಆಕ್ಟ್ ಇದೆ ಅದರಲ್ಲಿ ಅದಕ್ಕೆ ಅನುಮತಿನೇ ಇಲ್ಲ. ಆ, ಯಾಕೆ ಅಂದ್ರೆ ಕಮರ್ಷಿಯಲ್ ಪರ್ಪಸ್ಗೆ ನೀವು ವೆಹಿಕಲ್ಗಳನ್ನ ಬಳಸಬೇಕು ಅನ್ನೋದೇ ಆದ್ರೆ ಅದಕ್ಕೆ ಇರುವಂತದ್ದು ಆಟೋ, ಕ್ಯಾಬು ಮತ್ತೆ ಆ ಟಿ ಟಿ, ಬಸ್ಸು, ಈ ರೀತಿಯಲ್ಲಿ ಪ್ರಯಾಣಿಕರುಗಳಿಗೆ ಅಂತಾನೆ ಕಾಂಟ್ರಾಕ್ಟ್ ಕ್ಯಾರೇಜ್ ಪರ್ಮಿಟ್ ಕೊಟ್ಟಿರುವಂತಹ ವೆಹಿಕಲ್ಗಳಿದಾವೆ. ಅದಕ್ಕೇನೆ ಪ್ರಯಾಣಿಕರನ್ನ ಬಳಸ್ಕೊಳ್ಳುವಂತ ರೀತಿಯಲ್ಲಿ ಆ ವಾಹನಗಳಿದಾವೆ. ಅವನ್ನೇ ನೀವು ಬಳಸಬೇಕು ಅಂತ ಹೇಳಿ ನಮ್ಮ ಆರ್ ಟಿ ಒ ನಿಯಮಾವಳಿಗಳು ಇರೋದ್ರಿಂದ ಹೊಸದಾಗಿ ನಾವು ಬೈಕ್ ಟ್ಯಾಕ್ಸಿ ತರ್ತೀವಿ, ಸೈಕಲ್ ತರ್ತೀವಿ, ಎತ್ತಿನ ಗಾಡಿ ತರ್ತೀವಿ ಅಂದ್ರೆ ಅದನ್ನ ನಾವು ಎಕ್ಸ್ಪೆಕ್ಟ್ ಮಾಡಕ್ ರೆಡಿ ಇಲ್ಲ. ಹಂಗಾಗಿ ನಾವು ಬೈಕ್ ಟ್ಯಾಕ್ಸಿ ಅನ್ನೋದನ್ನ ಮಾಡಬೇಡಿ ಅಂತ ಹೇಳಿ ನಾವ್ ಹೇಳ್ತಾ ಇರೋದು. ಯಾಕೆಂದ್ರೆ ಅಹ್, ಸರ್ಕಾರದ ಅಂದ್ರೆ ಸಾರಿಗೆ ಇಲಾಖೆಯಲ್ಲಿ ಏನಾದ್ರೂ ಆಕ್ಟ್ ಅಲ್ಲಿ ಬೈಕ್ ಟ್ಯಾಕ್ಸಿ ಹಿಂದೆಯಿಂದನೂ ಕೂಡ ಇತ್ತು ಅಂದ್ರೆ ನಾವ್ ಯಾರು ವಿರೋಧ ಮಾಡ್ತಾ ಇರ್ಲಿಲ್ಲ. ಈಗ ನೋಡಿ, ನಾವು ಮೆಟ್ರೋ ವಿರೋಧ ಮಾಡಲ್ಲ. ಯಾಕೆ ವಿರೋಧ ಮಾಡಲ್ಲ ಅಂದ್ರೆ ಅದು ಅನುಕೂಲನೂ ಇದೆ, ಅನಾನುಕೂಲ ಅನ್ನೋದಕ್ಕಿಂತ ಅನುಕೂಲ ಜಾಸ್ತಿ ಇದೆ. ಅದರಲ್ಲಿ ಪಬ್ಲಿಕ್ಗೂ ಅನುಕೂಲ ಇದೆ. ಈಗ ನೋಡಿ, ಯಾರೋ ಮೆಟ್ರೋ ಇಂದ ಇಳಿದು ಬಂದ್ರು, ಒಂದ್ ಏಳೆಂಟು ಜನ ಬಂತು ಅಂದ್ರೆ ಕ್ಯಾಬ್ ಬುಕ್ ಮಾಡ್ತಾರೆ, ಐದ್ ಜನ ಬಂದ್ರು ಅಂದ್ರೆ ಕ್ಯಾಬ್ ಬುಕ್ ಮಾಡ್ತಾರೆ, ಇಬ್ರು ಮೂರ್ ಜನ ಬಂತು ಅಂದ್ರೆ ಆಟೋ ಬುಕ್ ಮಾಡ್ತಾರೆ, ಒಬ್ರು ಬಂದ್ರು ಕೂಡ ಕ್ಯಾಬ್ ಆಟೋದಲ್ಲಿ ಸರ್ವಿಸ್ ತಗೊಳ್ಳೋವಂಥವ್ರು ಇದಾರೆ. ನಾವು ಒಬ್ರಿಗೋಸ್ಕರ ಬೈಕ್ ಟ್ಯಾಕ್ಸಿ ಬಳಸ್ತೀವಿ ಅಂದ್ರೆ ಆಯ್ತು, ಆಕ್ಟ್ ಅಲ್ಲಿ ಇದೆಯಾ ಇಲ್ಲ ಅಂದ್ಮೇಲೆ ನೀವ್ ಯಾಕೆ ಅದನ್ನ ಒತ್ತಡ ಏರ್ಕೊಂಡು ತಗೊಂಡ್ ಬರ್ತಾ ಇದೀರಾ ಅನ್ನೋದನ್ನೇ ನಾವು ವಿರೋಧ ಮಾಡ್ತಾ ಇರುವಂತದ್ದು.
ಓಕೆ ಸರ್, ಈಗ ಆ, ನೀವಂದ್ರಿ ಈಗ ಆ್ಯಕ್ಟಲ್ಲಿ ಇಲ್ಲ, bike taxi ಅನ್ನೋ ನಿಯಮ ಇಲ್ಲ ಅಂತ.
ಹೌದು.
ಈಗ ಕೇಂದ್ರ ಸರ್ಕಾರದಿಂದ ಇತ್ತೀಚಿನ ದಿನಗಳಲ್ಲೇ ಒಂದು ನೋಟಿಫಿಕೇಶನ್ ಬಂದಿದೆ, ವೈಟ್ ಬೋರ್ಡ್ ಅಲ್ಲಿ ಬೈಕ್ ಟ್ಯಾಕ್ಸಿನ ಮಾಡಬಹುದು ಅನ್ನೋಂಥದ್ದು.
ಹ್ಮ್
ಸೊ ಇದ್ರ ಬಗ್ಗೆ ಏನ್ ಹೇಳ್ತೀರಾ
ಸರ್, ಈಗ ರಾಜಕಾರಣಿಗಳು ಕೇಂದ್ರದಲ್ಲಿ ಬಿಜೆಪಿ ಬರ್ಬೋದು, ಇಲ್ಲ ನೆಕ್ಸ್ಟ್ ಕಾಂಗ್ರೆಸ್ ಬರ್ಬೋದು, ಇಲ್ಲ ಮತ್ತೆ ಬಿಜೆಪಿನೇ ರನ್ ಆಗ್ಬೋದು. ಇಲ್ಲೂ ಅಷ್ಟೇ ಕಾಂಗ್ರೆಸ್ ಈಗ ಸದ್ಯಕ್ಕಿದೆ, ನೆಕ್ಸ್ಟ್ ಬಿಜೆಪಿ ಬರ್ಬೋದು, ಇಲ್ಲ ಕಾಂಗ್ರೆಸ್ ರನ್ ಆಗ್ಬೋದು. ಯಾರೋ ಎಲ್ಲೋ ಕೂತ್ಕೊಂಡು ಮಂತ್ರಿಗಳು ಇದನ್ನ ಮಾಡ್ಬೋದು ಅಂದ ತಕ್ಷಣ ಇಲ್ಲಿ ಮೂವ್ಮೆಂಟ್ ಆಗ್ಬೇಕು ಅನ್ನೋದೇನಿಲ್ಲ. ಈಗ ಅವರಲ್ಲಿ ಆ ತರ ಸ್ಟೇಟ್ಮೆಂಟ್ ಕೊಟ್ರು ಕೂಡ ಅದ್ರಲ್ಲಿ ಇನ್ನೂ ಒಂದ್ ಹೇಳಿದ್ದಾರೆ, ಆಯಾ ರಾಜ್ಯ ಸರ್ಕಾರಗಳು ಇದನ್ನ ಅಪ್ರೂವಲ್ ಮಾಡ್ಕೊಂಡು ಬೇಕಾದ್ರೆ ನೀವು ಕಾರ್ಯರೂಪಕ್ಕೆ ತಗೊಳ್ಳಿ ಅನ್ನೋ ರೀತಿ ಹೇಳಿದೆ. ಇಲ್ಲೇನಾದ್ರೂ ಬಿಜೆಪಿ ಗೌರ್ಮೆಂಟ್ ಇದ್ದಿದ್ರೆ ಮೇ ಬಿ ಆಗ್ಬಿಟ್ಟಿರೋದೇನೋ, ಆದ್ರೆ ಇಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ. ಮತ್ತೆ ಅದಕ್ಕಿಂತ ಹೆಚ್ಚಾಗಿ ಏನಾಗಿದೆ ಅಂದ್ರೆ ಇದು ಕೋರ್ಟ್ ಅಲ್ಲಿ ಕೇಸ್ ನಡೀತಿರೋದ್ರಿಂದ ಸರ್ಕಾರನು ಕೂಡ ಇದರಲ್ಲಿ ಏನು ಮಾತಾಡೋದಕ್ಕೆ ಆಗದೆ ಇರುವಂತ ಸಂದಿಗ್ಧ ಪರಿಸ್ಥಿತಿಯಲ್ಲಿ ಇರೋದ್ರಿಂದ ಅವ್ರು ಏನೇ ಅಲ್ಲಿಂದ ಹೇಳ್ತಿದ್ರು ಕೂಡ ಇಲ್ಲಿ ಹೈಕೋರ್ಟ್ ಮೇಲೆ ನಿಂತಿದೆ, ಹೈಕೋರ್ಟ್ ಜಡ್ಜ್ಮೆಂಟ್ ಮೇಲೆ ನಿಂತಿದೆ. ಹಂಗಾಗಿ ಕೇಂದ್ರ ಸರ್ಕಾರದವ್ರು ಯಾರು ಈಗ ನೋಡಿ, ಈಗ ನಮ್ಮಲ್ಲಿ ಏನಾದ್ರೂ ಹೊಸ ಕಾನೂನುಗಳನ್ನ ತಿದ್ದುಪಡಿ ಮಾಡೋದಾದ್ರೆ ಕಲಾಪಗಳು ನಡೀತದೆ, ಸದನ ಕಲಾಪಗಳು ನಡೀತದೆ. ಹಂಗೇನಾದ್ರೂ ಲೋಕಸಭೆಯಲ್ಲಿ ಕಲಾಪ ನಡೆದು ಆ ಕಲಾಪದಲ್ಲಿ ಏನಾದ್ರೂ ಈ ಒಂದು ವಿಚಾರ ಪ್ರಸ್ತಾಪ ನಡೆದು ಇದನ್ನೇನಾದ್ರೂ ವಿಧೇಯಕದಲ್ಲಿ ಮಂಡನೆ ಮಾಡ್ಕೊಂಡು ಇದನ್ನ ಅಪ್ರೂವಲ್ ತಗೋರುವಂತ ಕೆಲಸ ಮಾಡಿ ಅದನ್ನೇನಾದ್ರೂ ಆಕ್ಟ್ ಅಲ್ಲಿ ತರುವಂತ ಕೆಲಸ ಮಾಡಿದ್ರೆ, ಓ ಬಿಡಪ್ಪ ಇದೆಲ್ಲ ಈ ರೀತಿ ಪ್ರೋಸೆಸ್ ಎಲ್ಲ ಆಗಿ ಬೇರೆ ಕಾನೂನೆಲ್ಲ ಹೆಂಗ್ ತಿದ್ದುಪಡಿ ಆಯ್ತು, ಇದು ಕೂಡ ಹಂಗಾಯ್ತು ಅಂತ ಹೇಳ್ಬೋದು. ಇಲ್ಲ ನೀವು ಮಾಡ್ಕೊಬೋದು ಅಂತ ಹೇಳಿ ಆಯ್ತು ನಿತಿನ್ ಗಡ್ಕರಿನೇ ಹೇಳ್ಬಿಟ್ರು ಕೂಡ ನಾವ್ಯಾರು ಒಪ್ಪಕ್ ರೆಡಿ ಇಲ್ಲ. ನನಗ್ ಬೇಕು ರೆಕಾರ್ಡ್ಸ್ ಅಲ್ಲಿ ಅದು ಇರ್ಬೇಕು, ಅದಿದ್ದಾಗ್ಲೇ ಅದಕ್ಕೆ ಶೋಭೆ. ಹೇಳ್ಕೆ ಮಾತುಗಳು ಇವತ್ತು ಹೇಳ್ದವ್ರು ಅವ್ರು ಇರಲ್ಲ. ಯಾಕೆಂದ್ರೆ ಅವ್ರು ಹೇಳ್ಬಿಟ್ರು ನೀವು ವೈಟ್ ಬೋರ್ಡ್ ಅಲ್ಲಿ ಸೇವೆ ಮಾಡ್ಕೊಂಡ್ಬಿಡಿ ಅಂತ, ಆಯ್ತು ಅಗ್ರಿ ಒಪ್ಕೊಂಡ್ಬಿಡ್ತೀವಿ ಅಂತಾನೆ ಅನ್ಕೊಳ್ಳೋಣ. ಈಗ ವೈಟ್ ಬೋರ್ಡ್ ಅಲ್ಲಿ ಪ್ರಯಾಣಿಕರುಗಳು ಏನಾದ್ರೂ ಹೆಚ್ಚು ಕಡಿಮೆ ಆಗಿ ಈಗ ವೈಟ್ ಬೋರ್ಡ್ ರೈಡರ್ ಮೇಲೆ ಕೇಸ್ ಮಾಡ್ತಾರೆ. ಕೇಸ್ ಮಾಡಿದಾಗ ಇನ್ಶೂರೆನ್ಸ್ ಕ್ಲೈಮ್ ಕೊಡೋದಿಲ್ಲ ಇನ್ಶೂರೆನ್ಸ್ ಕಂಪ್ನಿಯವರು. ಆಗ ಕೇಂದ್ರದಲ್ಲಿ ನಿತಿನ್ ಗಡ್ಕರಿ ಹೇಳ್ಬಿಟ್ರು, ಇಲ್ಲ ಅಂದ್ರೆ ಅಮಿತ್ ಶಾ ಹೇಳ್ಬಿಟ್ರು, ಇಲ್ಲ ಮೋದಿನೇ ಹೇಳ್ಬಿಟ್ರು, ಇಲ್ಲ ಇನ್ಯಾರೋ ಹೇಳ್ಬಿಟ್ರು ಅಂದ್ರೆ ಓ ಕಾನೂನು ಕೇಳಲ್ಲ, ಇನ್ಶೂರೆನ್ಸ್ ಕಂಪ್ನಿನೂ ಕೇಳಲ್ಲ. ಪರಿಹಾರ ಯಾರು ಕಟ್ಕೊಡ್ಬೇಕು ಅವರೇ ಕಟ್ಕೊಡ್ಬೇಕು. ಹಂಗಾಗಿ ವೈಟ್ ಬೋರ್ಡ್ ಟೂ ವೀಲರ್ ಅಲ್ಲಿ ಪ್ರಯಾಣಿಕರು ಸೇವೆ ಕೊಡುವಂತದ್ದು ಕಾನೂನಲ್ಲಿ ಇಲ್ಲ. ಇಲ್ಲದೆ ಇರೋದನ್ನ ಅವ್ರು ಮಾಡಿ ಅಂತ ಹೇಳಿದ ತಕ್ಷಣ ಇಲ್ಲಿ ಒಪ್ಕೊಂಡು ಮಾಡೋದಕ್ಕೆ ಇಲ್ಲಿ ನಾವುಗಳು ಯಾರು ದಡ್ರಲ್ಲ, ಮತ್ತೆ ಆ ವ್ಯವಸ್ಥೆ ನಾವ್ ಯಾರು ಕೂಡ ಮಾಡೋದಕ್ ಬಿಡೋದು ಇಲ್ಲ. ಅದಕ್ಕೆ ನಾವು ಚಕಾರ ಎತ್ತಾನೆ ಇರ್ತೀವಿ, ಅದನ್ನ ಸ್ಥಗಿತಗೊಳಿಸುವಂತ ರೀತಿಯಲ್ಲಿ ಒತ್ತಡ ಮಾಡ್ತಾನೆ ಇರ್ತೀವಿ.
ಸರ್? ಈಗ ಪಬ್ಲಿಕ್ ಡಿಮ್ಯಾಂಡ್, ಈಗ ಏನೇ ಆಗಲಿ, ಈಗ ಕ್ಯಾಬ್ ಆಗಿರ್ಬೋದು, ಆಟೋ ಆಗಿರ್ಬೋದು, ಏನೇ ಆಗಲಿ, ಈಗ ಪಬ್ಲಿಕ್ಗೆ ಯಾವ ರೀತಿ ಬೇಕೋ ಅದನ್ನ ಅವರು ಯೂಸ್ ಮಾಡ್ಕೋಬೋದು. ಸೊ ಇಲ್ಲಿ ನಾವು ನೋಡೋದಾದ್ರೆ ಪಬ್ಲಿಕ್ಗೆ ಬೈಕ್ ಟ್ಯಾಕ್ಸಿ ಬೇಕು ಅಂತಿದಾರಲ್ಲ, ಸೊ ಈಗ ಯಾಕೆ ನಾವು ಅದನ್ನ ಒಪ್ಕೋಬಾರ್ದು ಅಂತ?
ಹ್ಮ್ ಸರ್ ನೋಡಿ, ಪಬ್ಲಿಕ್ ಇಲ್ಲಿ ನಾನಾ ತರ ಮಾತಾಡ್ತಾರೆ. ಕೆಲವರು ಬೇಕು ಅಂತಾರೆ, ಕೆಲವರು ಬೇಡ ಇದ್ರಲ್ಲಿ ಸೇಫ್ಟಿ ಇಲ್ಲ ಅಂತಾರೆ. ಹಂಗಿದ್ಮೇಲೆ ಬೇಕು ಅನ್ನೋರ್ನ ನಾವ್ ಎಷ್ಟು ಜನ ತೋರ್ಸಕ್ ನಿಂತ್ಕೊಳ್ತೀವೋ, ಬೇಡ ಅನ್ನೋರು ಕೂಡ ಅಷ್ಟೇ ಜನನು ಕೂಡ ಇದಾರೆ. ಈಗ Bike taxi ಅನ್ನೋ ಟ್ಯಾಕ್ಸಿ ಎಲ್ಲ ಬಿಡಿ, ಅದು ಬೈಕ್. ಅದು ಟ್ಯಾಕ್ಸಿ ಅಂದ್ರೆ ಏನು? ಎಲ್ಲೋ ಬೋರ್ಡ್ ನ ಟ್ಯಾಕ್ಸಿ ಅಂತಾರೆ. ಅದು ವೈಟ್ ಬೋರ್ಡ್ ನ ಬೈಕ್ ಅಂತ ಕರಿಬೇಕು, ಅದನ್ನ ಟ್ಯಾಕ್ಸಿ ಅಂತ ಜನನು ಕೂಡ ಕರಿಯಕ್ ಬರಲ್ಲ. ಇವ್ರುಗಳೆಲ್ಲ ಬಿಂಬಿಸಿದಾರೆ, ಜನ ಹಂಗ್ ಕರೀತಿದಾರೆ ಅಷ್ಟೇ. ಹಾಗಾಗಿ ಬೈಕ್ಗೆ ನೀವ್ ಹೇಳೋ ಪ್ರಕಾರ ಜನ ಅದನ್ನ ಇಷ್ಟ ಪಡೋರು ಇದ್ರೂನು ಅದನ್ನ ವಿರೋಧ ಮಾಡೋರು ಜನ ಇದ್ದಾರೆ.
ಈಗ ಸರ್ ಸುಮಾರು ವರ್ಷದಿಂದ ಹಿಂಗೆ ನಡ್ಕೊ ಬಂದಿದೆ, ಈಗ ಪ್ರ ಈಗ ಸ್ಟಾಪ್ ಆಗಿರೋದು.
ಹ್ಮ್ ಹ್ಮ್
ಸೊ ಇಪ್ಪತ್ತು ಇಪ್ಪತ್ತೆರಡು ದಿವಸದಿಂದ ಸ್ಟಾಪ್ ಆಗಿದೆ, ಬಟ್ ಅದಕ್ಕೆ ಮುಂಚೆ ನಡೀತಾ ಇತ್ತು.
ಹ್ಮ್
ಸೊ ಯಾಕೆ ನಡೆಯೋಕ್ಕೆ ಮೊದಲೇ ಬಿಟ್ರು ಅಂತ?
ಇಲ್ಲ, ನಡೀತಿರ್ಲಿಲ್ಲ ಸರ್, ಅವಾಗ್ಲಿಂದನೂ ವಿರೋಧನೇ ಇತ್ತು. ಈಗ ರ್ಯಾಪಿಡೋ ಅನ್ನೋ ಇದಕ್ಕಿಂತ ಹಿಂದೆ ಓಲಾ ಊಬರ್ ಅವರು ಕೂಡ ಬೈಕ್ ಟ್ಯಾಕ್ಸಿ ರನ್ ಮಾಡ್ತಿದ್ರು. ಇದು ಎಲ್ರಿಗೂ ಕೂಡ ಗೊತ್ತಿಲ್ಲ. ರ್ಯಾಪಿಡೋ ಬಂದ್ಮೇಲೆ ಬೈಕ್ ಟ್ಯಾಕ್ಸಿ ಬಂತು ಅನ್ಕೊಂಡಿದ್ದಾರೆ. ಓಲಾ ಊಬರ್ ಅವರು ರ್ಯಾಪಿಡೋ ಅನ್ನೋ ಒಂದು ಸಂಸ್ಥೆ ಬೆಂಗಳೂರಿನಲ್ಲಿ ಅವ್ರ ಕೆಲಸ ಶುರು ಮಾಡೋದಕ್ಕಿಂತ ಹಿಂದೆನೆ ಓಲಾ ಊಬರ್ ಅಲ್ಲಿ ಬೈಕ್ ಟ್ಯಾಕ್ಸಿಗಳು ರನ್ ಆಗ್ತಾ ಇದ್ವು. ನಾವು ಆಗ್ಲೇನೆ ಅದ್ರ ಬಗ್ಗೆ ಎಲ್ಲ ಹೋರಾಟ ಮಾಡಿ ಆಗಿನ ಸಂದರ್ಭದಲ್ಲಿ ಕಮಿಷನರ್ ಅವರು ಇಕ್ಕೇರಿ ಸಾಹೇಬ್ರು ಅಂತ ಇದ್ರು, ಟ್ರಾನ್ಸ್ಪೋರ್ಟ್ ಕಮಿಷನರ್ ಅವರು. ಓಲಾ ಅಗ್ರಿಗೇಟರ್ ಲೈಸೆನ್ಸ್ ಅನ್ನ ಆರ್ ತಿಂಗಳು ಸಸ್ಪೆಂಡ್ ಮಾಡುವಂತ ರೀತಿಯಲ್ಲೂ ಕೂಡ ಸ್ಟೇಟ್ಮೆಂಟ್ ಕೊಟ್ಟಿದ್ರು. ಆ ಸ್ಟೇಟ್ಮೆಂಟ್ ಕೊಟ್ಟಿದ್ರೆ ಇದೇ ಕಾರಣಕ್ಕೆ, ವೈಟ್ ಬೋರ್ಡ್ ಟೂ ವೀಲರ್ಗಳನ್ನ ಪ್ರಯಾಣಿಕರ ಸೇವೆ ಬಳಸ್ತಿದ್ದಾರೆ ಅನ್ಕೊಂಡು. ಹಂಗಾಗಿ ಅದಾದ್ಮೇಲೆ ಅವ್ರುಗಳು ಎಲ್ಲ ನಿಲ್ಸಿದ್ರು. ನಿಲ್ಸಾದ್ಮೇಲೆ ಈ ರ್ಯಾಪಿಡೋ ಅನ್ನೋನು ಅದ್ ಎಲ್ಲಿದ್ನೋ ಬಂದು ಮಿಡಲ್ ಅಲ್ಲಿ ನಾನು ಬೈಕ್ ಟ್ಯಾಕ್ಸಿ ಸರ್ವಿಸ್ ಕೊಡ್ತೀನಿ ಅಂತ ಹೇಳಿ ಬಂದಿದ್ದು. ಅವ್ನ್ ಸ್ಟಾರ್ಟಿಂಗ್ ಅಲ್ಲಿ ಬಂದಾಗ್ಲೂ ನಾವು ತುಂಬಾ ವೆಹಿಕಲ್ಗಳನ್ನ ಹಿಡಿದು ಅವ್ರಿಗೆ ಜಾಗೃತಿಗಳನ್ನ ಮೂಡಿಸಿ, ತದನಂತರ ಆದ್ರೂ ಅವ್ರು ಕೆಲಸ ಮಾಡ್ತಿದ್ರು ಅಂದಾಗ ನಾವು ಅಧಿಕಾರಿಗಳಿಗೆ ದೂರುಗಳನ್ನ ಕೊಟ್ಟು ಒತ್ತಡ ಹಾಕುವಂತ ಕೆಲಸ ಮಾಡಿ ಸಾಕಷ್ಟು ಜನ ಅಧಿಕಾರಿಗಳ ಕಡೆಯಿಂದ ವೈಟ್ ಬೋರ್ಡ್ ಟೂ ವೀಲರ್ಗಳನ್ನ ಆ ಇಳಿಸುವಂತ ಕಾರ್ಯಾಚರಣೆಗಳನ್ನ ಮಾಡಿಸಿ, ಆಲ್ಸ್ವಾಮಿ ಅಂತ ಹೇಳಿ ಕೋರ್ಮಂಗ್ಲದಲ್ಲಿದ್ರು, ಅವರಂತೂ ಭಯಂಕರ ವೈಟ್ ಬೋರ್ಡ್ ಟ್ಯಾಕ್ಸ್ ಟೂ ವೀಲರ್ಗಳಿಗೆ ದಂಡಗಳನ್ನ ಹಾಕಿರುವಂತದ್ದು ಕೂಡ ಇದಾವೆ. ಇದೆಲ್ಲವೂ ಕೂಡ ನಡೆದಿದಾವೆ. ನಾವ್ ಯಾರು ಅವಾಗಿಂದ ಬಿಟ್ಟಿಲ್ಲ. ಆ ಇವ್ರು ಪ್ರಾರಂಭ ಬಂದಾಗಿಂದ ಇಲ್ಲಿವರೆಗೂ ಕೂಡ ಆ ಸಂಸ್ಥೆಗಳ ವಿರುದ್ಧ ಮಾತಾಡ್ತಾನೆ ಇದೀವಿ, ಅದ್ರ ಬಗ್ಗೆ ಜಾಗೃತಿನೂ ಮೂಡಿಸ್ತಾ ಇದೀವಿ. ಅದ್ರಲ್ಲಿ ಸಾಧ್ಯ ಆದಷ್ಟು ಎಷ್ಟು ಗಾಡಿಗಳು ಸಿಗ್ತಾವೋ ಅಷ್ಟು ಕೂಡ ಅಧಿಕಾರಿಗಳ ವಲಯನ ಜೊತೆಲಿಟ್ಕೊಂಡು ಇಡಿಸೋವಂತ ಕೆಲಸನೂ ಕೂಡ ಮಾಡ್ತಾನೆ ಬಂದಿದೀವಿ.
ಸರ್ ಈಗ ಇದು ಸರ್ಕಾರಕ್ಕಾಗ್ಲಿ ಇಲ್ಲ ನಮ್ಮ ನ್ಯಾಯಾಲಯಕ್ಕಾಗ್ಲಿ ಮೊದಲು ಗೊತ್ತಿರ್ಲಿಲ್ವಾ? ಅಂದ್ರೆ ಲೈಕ್ ವೈಟ್ ಬೋರ್ಡಲ್ಲಿ ಇದೆಲ್ಲ ನಡೀಬಾರ್ದು ಅಂತ. ಸೊ
ಸರ್, ನ್ಯಾಯಾಲಯ ಗೊತ್ತಾಗೋದು ಯಾವಾಗ ಅಂದ್ರೆ ಈ ತರ ತೊಂದರೆಗಳು ಎದುರಾದಾಗ ಈ ತೊಂದರೆ ವಿಚಾರನ ಯಾರಾದ್ರೂ ಆ ಪಿ ಎಲ್ ಹಾಕೊಂಡು ನ್ಯಾಯಾಲಯದ ಮುಂದೆ ತಗೊಂಡೋಗಿ ಅದ್ರ ವಿಚಾರನ ಮಂಡಿಸ್ದಾಗ ಮಾತ್ರನೇ ನ್ಯಾಯಾಲಯಕ್ಕೆ ಗೊತ್ತಾಗೋದು. ಅದರ್ವೈಸ್ ಸರ್ಕಾರಕ್ಕೆ ಗೊತ್ತಿರುತ್ತೆ. ಯಾಕೆ ಅಂದ್ರೆ ಈ ಸಂಸ್ಥೆಗಳನ್ನ, ಈ ಕಾರ್ಪೊರೇಟ್ ಸಂಸ್ಥೆಗಳನ್ನ, ಈ ಬಿಸ್ನೆಸ್ ಮ್ಯಾನ್ಗಳನ್ನ ರೆಡ್ ಕಾರ್ಪೆಟ್ ಹಾಕ್ಸಿ ಕರೆಯೋದೇ ಸರ್ಕಾರ. ಅದಕ್ಕೆ ಅಂತಾನೆ ಅವ್ರ ಏನ್ ಮಾಡ್ತಾರೆ, ಆ ಕೆಲವೊಂದು ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡ್ತಾರೆ, ಆ ಇನ್ವೆಸ್ಟ್ಮೆಂಟ್ ಅನ್ನ ಕರೆದು ಕಾರ್ಯಕ್ರಮಗಳನ್ನ ಮಾಡ್ತಾರೆ. ಯಾಕೆ ಅಂದ್ರೆ ಸರ್ಕಾರದ ಕೈಯಲ್ಲಿ ಉದ್ಯೋಗ ಕೊಡೋದಕ್ಕೆ ಸಾಧ್ಯ ಇಲ್ಲ. ಅವರೇ ಓಪನ್ ಆಗಿ ಹೇಳ್ತಾರೆ, ನಮ್ಗೆ ಎಲ್ರಿಗೂ ಕೆಲಸ ಕೊಡೋದಕ್ಕೆ ಸಾಧ್ಯ ಇಲ್ಲ, ಹಂಗಾಗಿ ನಾವು ಕಾರ್ಪೊರೇಟ್ ಸಂಸ್ಥೆಗಳಿಗೆ ಆಹ್ವಾನಗಳು ಕೊಡ್ತೀವಿ, ಅವರು ಲಕ್ಷಾಂತರ ಜನಕ್ಕೆ ಉದ್ಯೋಗ ಕೊಡ್ತಾರೆ ಅನ್ನೋ ಹೆಸರಲ್ಲಿ ಇವತ್ತು ಕಾರ್ಪೊರೇಟ್ ಸಂಸ್ಥೆ ಅವ್ರನ್ನ ಒಳಗಡೆ ಬಿಟ್ಕೊಂಡು ಏನೋ ಉದ್ಯೋಗಗಳು ಕೊಡಿ ಅಂತ ಹೇಳಿ ಬಿಟ್ಟಿರ್ತಾರೆ. ಆದ್ರೆ ಈ ಸಂಸ್ಥೆಗಳು ನಾವು ನಿಯಮಾವಳಿಗಳನ್ನ ಅಂಡರ್ ಅಲ್ಲಿ ನಾವು ಬರ್ತೀವಿ ಅಂತ ಹೇಳ್ಕೊಂಡೇ ಬರೋದು. ಆ ಈ ನಿಯಮಾವಳಿ ರ- ಅದನ್ನ ನಡ್ಸ್ಕೊಳಕ್ ಆಗದೆ ಹೋದಾಗ್ಲೇ ಅವರು ಅದನ್ನ ಮೀರಿ ನಡ್ಸ್ಕೊಳ್ಳೋ ಅಂತ ಕೆಲಸ ಆಗ್ತದೆ. ಆಮೇಲೆ ಗೊತ್ತಾಗುತ್ತೆ ಸರ್ಕಾರಕ್ಕೆ, ಓ ಇವರು ನಿಯಮಾವಳಿನ ಮೀರಿ ನಡ್ಕೊಂತ ಇದಾರೆ ಅಂತ. ಆಮೇಲೆ ಸರ್ಕಾರನೂ ಕೂಡ ಇದ್ರಲ್ಲಿ ವಿರೋಧ ಮಾಡೋದಕ್ಕೆ ಹೋದ್ರೆ ಅವರು ಡೈರೆಕ್ಟ್ ಕೋರ್ಟ್ಗೆ ಹೋಗ್ಬಿಡ್ತಾರೆ. ನಾವು ಇಷ್ಟು ಜನಕ್ಕೆ ಹಿಂಗೆ ಉದ್ಯೋಗ ಅವಕಾಶ ಕೊಟ್ಟಿದ್ದೋ ನೋಡಿ, ಜನಕ್ಕೆ ಇಷ್ಟು ಅನುಕೂಲಗಳು ಮಾಡ್ಕೊಟ್ಟಿದೀವಿ, ಅಧಿಕಾರಿಗಳು ನಮಗ್ ತೊಂದರೆ ಕೊಡ್ತಾ ಇದಾರೆ, ಸರ್ಕಾರ ನಮಗ್ ತೊಂದರೆ ಕೊಡ್ತಾ ಇದೆ ಅಂತ ಇದೇ ಕಾರ್ಪೊರೇಟ್ ಸಂಸ್ಥೆಗಳೇ ಈ ರೀತಿ ವಿರುದ್ಧವಾಗಿ ನಿಂತ್ಕೊಳ್ಳೋ ಅಂತ ಕೆಲಸಗಳಾಗ್ತವೆ. ಹಂಗಾಗಿ ಇವತ್ತು ಕೇಸು ಕೋರ್ಟು ಅಂತ ಹೇಳಿ ಈ ಕಾರ್ಪೊರೇಟ್ ಸಂಸ್ಥೆಗಳು ಮತ್ತೆ ಗೌರ್ಮೆಂಟ್ ಜಿದ್ದ ಜಿದ್ದಿ ನಡೆಸ್ತಾ ಇರುವಂತದ್ದು.
ಸರ್, ಈಗ ನೀವಂದ್ರಿ ಲಕ್ಷಾಂತರ ಜನಕ್ಕೆ ಇವರು ಪ್ಲಾಟ್ಫಾರ್ಮ್ ಕೆಲಸ ಮಾಡೋದಕ್ಕೆ ಕ್ರಿಯೇಟ್ ಮಾಡ್ಕೊಡ್ತೀನಿ ಅಂತ. ಸೊ ಈಗ ಈ bike taxi ಸ್ಟಾಪ್ ಆದಾಗಿಂದನೂ ನಾವು ಸುಮಾರು ಕಡೆ ಕೇಳ್ತಿರೋದು ಅದನ್ನೇ.
ಹ್ಮ್
ಇದನ್ನ ನಂಬ್ಕೊಂಡು ಸುಮಾರು ಲಕ್ಷಾಂತರ ಜನ ಕೆಲಸ ಮಾಡ್ತಾ ಇದ್ವಿ. ಸೊ ನಮ್ಮ ಕುಟುಂಬಕ್ಕೆ ನಮ್ಮ ಅದಕ್ಕೆ ಇದರಿಂದ ನಾವು ನಡೆಸ್ತಾ ಇದ್ವಿ.
ಹೌದು.
ಬಟ್ ಈಗ ಇಲ್ಲ, ಈಗ ನಾವು ಬೀದಿಗೆ ಬಂದಿದೀವಿ.
ಹ್ಮ್
ಸೊ ಏನ್ ಮಾಡೋದು ಅಂತ ಒಂದಷ್ಟು ಜನ ಪ್ರಶ್ನೆ ಮಾಡ್ತಾರೆ.
ಸರ್, ಆ ಪ್ರಶ್ನೆ ಯಾರೆಲ್ಲ ಮಾಡ್ತಿದಾರಲ್ಲ ಅವ್ರಿಗೆ ಒಂದು ಈ ಕಾನೂನಿನ ಅರಿವಿಲ್ಲ. ಅವ್ರಿಗೆ ಅವ್ರಿಗೆ ಬರೀ ಹೊಟ್ಟೆಪಾಡಿನ ಅರಿವಿದೆ. ಈಗ ಈ ಕಾರ್ಪೊರೇಟ್ ಸಂಸ್ಥೆಗಳು ಬಡವರ ಅಸಹಾಯಕ ಸ್ಥಿತಿನ ಬಂಡವಾಳ ಮಾಡ್ಕೊಂಡು ಅವ್ರುಗಳು ಬಿಸ್ನೆಸ್ ಮಾಡೋದು. ಇಲ್ಲಿ ಈ ನಿಮ್ಗೆ ಉದ್ಯೋಗ ಕೊಡ್ತೀವಿ ಅಂತ ಹೇಳಿ ಇವ್ರು ಏನ್ ಮಾಡಿದಾರಲ್ಲ ಈ ಪ್ಲಾಟ್ಫಾರ್ಮ್ ನೋಡಿ, ಈಗ ನಮ್ಗೆ ಆಟೋದವ್ರಿಗೂ ಉದ್ಯೋಗ ಇದೆ, ಯಾವ್ದ್ರಲ್ಲಿ ಆಪ್ ಸಂಸ್ಥೆಗಳಲ್ಲಿ ಉದ್ಯೋಗ ಇದೆ, ಕ್ಯಾಬ್ನವ್ರಿಗೂ ಕೂಡ ಉದ್ಯೋಗ ಇದೆ. ಈಗ ಆ ಸಂಸ್ಥೆಗಳು ಕಾಲಕ್ಕೆ ತಕ್ಕನಂತೆ ಅವರ ಆ ಏನದು ಅವ್ರ ಲೈಸೆನ್ಸ್ ಗಳನ್ನ ರಿನ್ಯೂವಲ್ ಮಾಡಿಸ್ಕೊಂಡಿಲ್ಲ ಅಂದ್ರೆ ಸರ್ಕಾರ ಮತ್ತೆ ಆರ್ ಟಿ ಒ ಇಲಾಖೆ ಎರಡೂ ಕೂಡ ನಮ್ಮ ಕಮರ್ಷಿಯಲ್ ವೆಹಿಕಲ್ ಗಳನ್ನೇ ಹಿಡಿತವೆ. ಅವ್ರು ರಿನ್ಯೂವಲ್ ಮಾಡಿಸ್ಕೊಂಡಿಲ್ಲ, ನೀವು ಅಲ್ಲಿ ಗಾಡಿ ಓಡಿಸೋಂಗಿಲ್ಲ ಅಂತೇಳಿ. ಇವ್ರುಗಳು ಏನ್ ಮಾಡ್ತಾರೆ, ಈ ಕಮರ್ಷಿಯಲ್ ವೆಹಿಕಲ್ ಸಾಲದು ಅಂತ ಈ ವೈಟ್ ಬೋರ್ಡ್ ಟೂ ವೀಲರ್ ಗಳನ್ನ ಬಳಸ್ಕೊಂತಿರೋದೇನಿದೆಯಲ್ಲ, ಇದು ಕೂಡ ನಿರುದ್ಯೋಗ ನಿವಾರಣೆ ಮಾಡೋ ಅನ್ನೋ ಹೆಸರಲ್ಲಿ ಅಮಾಯಕರುಗಳನ್ನ ಬಳಸ್ಕೊಂಡು ಇಲ್ಲಿಗಲ್ ಆಕ್ಟಿವಿಟೀಸ್ಗೆ ಇವರು ಬಿಸ್ನೆಸ್ ಮಾಡೋದಕ್ಕೆ ಹೊರಟಿದ್ದಾರೆ. ಅದು ನಾವು ವಿರೋಧ ಮಾಡ್ತಾ ಇರುವಂತದ್ದು. ಈಗ ಅವ್ರಿಗೆ ಗೊತ್ತಾಗ್ತಾ ಇಲ್ಲ, ಅವ್ರಿಗೇನ್ ಅನಿಸ್ತಾ ಇದೆ, ನಮ್ಮ ಹೊಟ್ಟೆಪಾಡು, ನಾವು ಡೈಲಿ ಇದ್ರಲ್ಲಿ ಐನೂರು ರೂಪಾಯಿ ದುಡಿತಿದ್ವೋ, ಸಾವಿರ ರೂಪಾಯಿ ದುಡಿತಿದ್ವೋ, ಎರಡ್ ಸಾವಿರನ ದುಡಿತಿದ್ವೋ, ನಮ್ಮ ಹೊಟ್ಟೆ ಮೇಲೆ ಹೊಡೆದ್ಬಿಟ್ರಲ್ಲ ಅಂತ. ಅಗ್ರಿ, ನಾವಿಲ್ಲ ಅಂತ ಹೇಳ್ತಿಲ್ಲ, ಆದ್ರೆ ಹೊಟ್ಟೆ ಮೇಲೆ ಹೊಡೆದಿರೋದಲ್ಲ, ನಿಮ್ಮನ್ನ ಕಾಪಾಡೋ ಅಂತ ಕೆಲಸ ನಾವುಗಳು ಮಾಡಿರೋದು. ಈಗ ಒಬ್ಬ ಟೂ ವೀಲರ್ನ ನೀವು ಪ್ರಯಾಣಿಕರನ್ನ ಕರ್ಕೊಂಡು ಹೋಗ್ತೀರಿ, ಏನೋ ಹೆಚ್ಚು ಕಡಿಮೆ ಆಯ್ತು ಆದಾಗ ಖಂಡಿತ ಅವ್ರ ಕುಟುಂಬಸ್ಥರು ಸುಮ್ನೆ ಬಿಡೋದಿಲ್ಲ. ಕುಟುಂಬಸ್ಥರು ಬಿಟ್ಟಿಲ್ಲ ಅಂದ್ರೆ ಪೊಲೀಸ್ನವರೇ ಇದು ಈ ಘಟನೆ ನಡೆಯೋದಕ್ಕೆ ಕಾರಣ ಏನು ಅಂತ ಹೇಳಿ ಇದಕ್ಕೆ ಕೇಸ್ಗಳಾಕ್ತಾರೆ, ಚಾರ್ಜ್ ಶೀಟ್ ಸಲ್ಲಿಸ್ತಾರೆ. ಇದ್ರ ಪ್ರತಿಯೊಂದು ಮಾಹಿತಿನ ಕೂಡ ಕಲೆ ಹಾಕೊಂಡು ಕೋರ್ಟ್ ಮೊರೆ ಹೋದಾಗ ಆ ಫ್ಯಾಮಿಲಿ ಪರಿಹಾರ ಕೇಳೇ ಕೇಳುತ್ತೆ. ನನ್ ನನ್ ಮಗ ಬದುಕಿದ್ರೆ ಎಷ್ಟು ದುಡಿತಾ ಇದ್ದ, ನನ್ ಮಗಳು ಬದುಕಿದ್ರೆ ಎಷ್ಟು ದುಡಿತಾ ಇದ್ರು, ಅವ್ರಿಗೆ ಹಿಂಗಾಗ್ಬಿಟ್ಟಿದೆ ಹಂಗಾಗ್ಬಿಟ್ಟಿದೆ ಅಂತ ಪರಿಹಾರ ಕೇಳುತ್ತೆ. ಆಗ ನೋಡಿ, ಕಮರ್ಷಿಯಲ್ ವೆಹಿಕಲ್ಗಳಾದ್ರೆ ಇನ್ಶೂರೆನ್ಸ್ ಸಂಸ್ಥೆಗಳಿರ್ತವೆ, ಕಟ್ಕೊಡ್ತವೆ. ವೈಟ್ ಬೋರ್ಡ್ ಅಲ್ಲಿ ಇನ್ಶೂರೆನ್ಸ್ ಸಂಸ್ಥೆಗಳು ಯಾರು ಕೂಡ ಕಟ್ಕೊಡೋದಿಲ್ಲ. ಅವ್ರು ಹೇಳೋದೇ ಇಷ್ಟು, ನಾವು ಕೊಟ್ಟಿರೋದು ವೈಟ್ ಬೋರ್ಡ್ ಅವ್ರ ಸ್ವಂತ ಬಳಕೆಗೆ, ಅವ್ರು ಅದನ್ನ ಕಮರ್ಷಿಯಲ್ ಪರ್ಪಸ್ ಬಳಸಿದರೆ ನಾವ್ ಯಾವ್ದೇ ಕಾರಣಕ್ಕೂ ಇನ್ಶೂರೆನ್ಸ್ ಕೊಡಲ್ಲ ಅಂತಾರೆ. ಆಗ ಇವ್ರು ನಾನು ಇಲ್ಲಿ ಐನೂರು ರೂಪಾಯಿ ದುಡಿತಾ ಇದೆ, ಸಾವಿರ ರೂಪಾಯಿ ದುಡಿತಾ ಇದೆ ಅಂದವರು ಅಲ್ಲಿ ದುಡ್ದಿರೋ ದುಡ್ಡಷ್ಟು ಹತ್ತು ಪಟ್ಟು ಕಟ್ತಿರಲ್ಲ.
ಅದನ್ನ ಕಂಟ್ರೋಲ್ ಮಾಡುವಂತ ರೀತಿಲಿ ನಾವುಗಳು ಮಾಡ್ಕೊಟ್ಟಿರೋದು. ಹಂಗಾಗಿ ನಿಮ್ಗೆ ಅನ್ನಿಸ್ತಾ ಇರ್ಬೋದು ನಮ್ಗೆ ದುಡಿಮೆ ತೊಂದರೆ ಕೊಟ್ಬಿಟ್ರು ಅಂತ. ಆದ್ರೆ ನಿಮ್ಮನ್ನ ದೊಡ್ಡ ಮಟ್ಟದಲ್ಲಿ ಸೇವ್ ಮಾಡಿರುವಂತದ್ದು ಅನ್ನೋದು ನಿಮ್ಗೆ ಅರಿವಾಗ್ತಾ ಇಲ್ಲ. ಈ ರೀತಿ ಕಾನೂನಿನ ಅರಿವಿಲ್ಲದೆ ಇರುವಂತದ್ದನ್ನ ಈ ಸಂಸ್ಥೆಗಳು ಬಳಸ್ಕೊಂಡು ಆ ಒಟ್ಟಲ್ಲಿ ಇವ್ರನ್ನೆಲ್ಲರನ್ನೂ ಕೂಡ ಅಕ್ರಮ ಚಟುವಟಿಕೆಗಳಲ್ಲಿ ಪಾಲ್ಗೊಳ್ಳುವಂತ ರೀತಿಯಲ್ಲಿ ಮಾಡಿದೆಯಲ್ಲ, ಅದು ಅವ್ರುಗಳಿಗೆ ಅರಿವಿಲ್ಲದೆ ಇರೋದೇ ಕಾನೂನಿನ ಸಮಸ್ಯೆಗಳ ವಿಚಾರವಾಗಿ ಅವ್ರು ಗೊತ್ತಿಲ್ಲದೆ ಇರೋ ಕಾರಣ ನಾವು ಇದನ್ನೆಲ್ಲ ಮನದಟ್ಟು ಮಾಡ್ಕೊಟ್ಟು ತಿಳಿಸ್ಕೊಡ್ತಾ ಇರುವಂತದ್ದು. ಅದು ಅವರು ಅರ್ಥ ಮಾಡ್ಕೊಳ್ಬೇಕು. ಅವ್ರ ಹೊಟ್ಟೆ ಮೇಲೆ, ಅವ್ರ ಜೀವನದ ಮೇಲೆ ನಾವು ಯಾರು ಕೂಡ ಖಂಡಿತ ತೊಂದರೆ ಕೊಡ್ತಾ ಇಲ್ಲ. ನಿಮ್ಗೆ ಹಂಗೂ ಬೇಕಾ, ಈಗ ಹೈಕೋರ್ಟ್ ಏನಾದ್ರು ಇದಕ್ಕೆ ಎಲ್ಲೋ ಬೋರ್ಡ್ ತರ ಮಾಡ್ಕೊಂಡು ಮಾಡ್ಕೊಳ್ಳಿ ಅಂದ್ರೆ, ಸರ್ಕಾರ ನಿಮ್ಗೆ ಅದಕ್ಕೊಂದು ಸಪರೇಟ್ ಆಕ್ಟ್ ಮಾಡ್ಕೊಡ್ತು ಅಂದ್ರೆ ನಮ್ದೇನ್ ಅಬ್ಜೆಕ್ಷನ್ ಇಲ್ಲ, ಯಾರು ಅಬ್ಜೆಕ್ಷನ್ ಮಾಡಕ್ ಸಾಧ್ಯ ಇಲ್ಲ. ಸರ್ಕಾರ ಮಾಡ್ಕೊಡಕ್ ರೆಡಿ ಇಲ್ಲ, ನಾವು ಮಾಡ್ಕೊಡಲ್ಲ ಅಂತಾನೆ ಹೇಳ್ತಾರ. ಅದಕ್ಕೆ ಅಲ್ವಾ ಕೋರ್ಟಲ್ಲಿ ಕೇಸ್ ನಡೀತಾ ಇರೋದು. ಈಗ ಹೈಕೋರ್ಟ್ ಏನ್ ಹೇಳುತ್ ನೋಡೋಣ. ಹೈಕೋರ್ಟ್ ಕೂಡ ನೀನ್ ಮಾಡ್ಕೊಡ್ಲೇಬೇಕು ಅನ್ನೋ ತರ ಇದ್ದಾಗ ಸರ್ಕಾರ ತಲೆ ಬಾಗ್ಬೋದು. ಮಾಡೋದು ಬಿಡೋದು ಸರ್ಕಾರ ಬಿಟ್ಟಿದ್ದು ಅಂದ್ರೆ ಫೇಲ್ಯೂರ್ ಆಗ್ತದೆ. ಅವ್ರು ಏನೇ ಕೇಸ್ ಹಾಕೊಂಡು ಹೋದ್ರು ಫೇಲ್ಯೂರ್ ಆಗ್ತದೆ. ಅಲ್ಲಿಗೆ bike taxi ಸಂಪೂರ್ಣವಾಗಿ ಸ್ತಬ್ಧ ಆಗ್ತದೆ.